N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಓಲಾ ಚೇತಕ್ ಮರೆತು ಬಿಡುವಂಥ ಸಮಯ ಬಂತು. ನೂರ ಐವತ್ತೆಂಟು ಕಿಲೋಮೀಟರ್ ರೇಂಜ್ ಕೊಡುವಂಥ ಟಿವಿಎಸ್ನ ಅಗ್ಗದ ಬೆಲೆಯ ಸ್ಕೂಟರ್ ಲಾಂಚ್ ಆಗ್ತಾ ಇದೆ. ಭಾರತದಲ್ಲಿ ಇವಿ ಸ್ಕೂಟರ್ ಮಾರುಕಟ್ಟೆಯಿಂದ ಹೆಚ್ಚು ಹಣವನ್ನು ಗಳಿಸುವಂತಹ ಕಂಪನಿಗಳಲ್ಲಿ ಟಿವಿಎಸ್ ಕೂಡ ಒಂದು. ಕೇವಲ ಒಂದು ಮಾದರಿಯೊಂದಿಗೆ ಈ ಒಂದು ಬ್ರ್ಯಾಂಡ್ ಇಷ್ಟೊಂದು ದೊಡ್ಡ ಪ್ರಭಾವವನ್ನು ಬೀರಿದೆ. ಅಂದ್ರೆ ಐಕ್ಯೂಬ್ ಇವಿ ಇದರಲ್ಲಿ ಉತ್ತಮವಾಗಿದೆ ಅನ್ನುವಂಥದ್ದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಫ್ಯಾಮಿಲಿ ಸ್ಕೂಟರ್ ಆಗಿ ಹೆಸರನ್ನ ಮಾಡ್ತಾ ಇರುವಂತಹ ಐಕ್ಯೂಬ್ ಜೊತೆಗೆ ಟಿವಿಎಸ್ ಮಾರುಕಟ್ಟೆಯಲ್ಲಿ ಹೊಸ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಬಿಡುಗಡೆ ಮಾಡಿದೆ. ಅದುವೇ ಟಿವಿಎಸ್ ಆರ್ಬಿಟರ್ ಎಲೆಕ್ಟ್ರಿಕ್ ಸ್ಕೂಟರ್. ಇತ್ತೀಚೆಗೆ ಟೀಸರ್ಗಳ ಮೂಲಕ ಪ್ರಚಾರವನ್ನ ಪಡೆದಂಥ ಆರ್ಬಿಟರ್ ಇವಿ ಮಾರುಕಟ್ಟೆಗೆ ಅಚ್ಚರಿಯ ಪ್ರವೇಶವನ್ನ ಪಡೆದಿರುವಂಥದ್ದು. ಕಡಿಮೆ ಬೆಲೆಯ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನ ಹುಡುಕ್ತಾ ಇರೋದನ್ನ ಗುರಿಯಾಗಿ ಇಟ್ಕೊಂಡು ಈ ಒಂದು ಟಿವಿಎಸ್ ಆರ್ಬಿಟರ್ ನಿಜಕ್ಕೂ ಕೂಡ ಗಮನವನ್ನ ಸೆಳೀತಾ ಇದೆ. ಇದು ಭಾರಿ ಕಾರ್ಯಕ್ಷಮತೆಯನ್ನ ಕೊಡುವಂತಹ ಮಾದರಿಗಳಲ್ಲಿ ಇಲ್ಲದಿದ್ರೂ ಕೂಡ ಸಮಂಜಸವಾದ ಶ್ರೇಣಿ ಹಾಗೆ ಬೆಲೆ ಯಾರನ್ನಾದರೂ ಕೂಡ ಆಕರ್ಷಣೆಗೊಳಿಸುತ್ತೆ. ಕಂಪನಿಯು ಬೆಂಗಳೂರಿನಲ್ಲಿ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಗಳ ಎಕ್ಸ್ ಶೋರೂಮ್ ಬೆಲೆಯಲ್ಲಿ ಇದನ್ನ ಬಿಡುಗಡೆ ಮಾಡಿರುವಂಥದ್ದು. ಈ ಬೆಲೆಯಲ್ಲಿ ಪಿಎಂ ಇ ಡ್ರೈವ್ ಯೋಜನೆಯು ಕೂಡ ಸೇರಿಕೊಂಡಿದೆ. ಭಾರತದಲ್ಲಿ ಬಿಡುಗಡೆಯಾದ T V S Arbiter electric scooter. T V S Arbiter ಈ ವಿಭಾಗದಲ್ಲಿ ಮೊದಲ ಬಾರಿಗೆ ಬಳಸಲಾದಂತಹ ಹಲವು ವೈಶಿಷ್ಟ್ಯಗಳೊಂದಿಗೆ ಬರ್ತಾ ಇದೆ. ಇದರ ಜೊತೆಗೆ ಪ್ರಾಯೋಗಿಕವಾಗಿಯೂ ಕೂಡ ಇದು ಬಹಳನೇ ಸುಂದರವಾಗಿ ಕಾಣ್ತಾ ಇರುವಂಥದ್ದು. T V S Arbiter electrical scooter ಹೃದಯ ಭಾಗ ಅಂದ್ರೆ ಮೂರು ಪಾಯಿಂಟ್ ಒಂದು ಕಿಲೋವ್ಯಾಟ್ ಅವರ್ ಬ್ಯಾಟರಿ ಇರುವಂಥದ್ದು. ಇದು ಒಂದೇ ಚಾರ್ಜ್ ಅಲ್ಲಿ ನೂರ ಐವತ್ತೆಂಟು ಕಿಲೋಮೀಟರ್ ವರೆಗೆ ರೇಂಜ್ ಅನ್ನ ಒದಗಿಸುವಂತಹ ಸಾಮರ್ಥ್ಯ ಹೊಂದಿದೆ. ಸುಧಾರಿತ ವಾಯುಬಲ ವಿಜ್ಞಾನ ಹಾಗೆ ಹೆಚ್ಚು ಸ್ಥಿರವಾದ ಸವಾರಿಗಳೊಂದಿಗೆ ದಕ್ಷತೆಯನ್ನ ನೀಡುವಂತಹ ಗಮನವನ್ನ ಹರಿಸಲಾಗಿದೆ ಅಂತ ಹೇಳಿ ಕಂಪನಿ ಈ ಬಗ್ಗೆ ಮಾಹಿತಿ ಕೊಟ್ಟಿರುವಂಥದ್ದು. ಹೊಸ ಇವಿ ಈ ವಿಭಾಗದಲ್ಲಿ ಮೊದಲ ಬಾರಿಗೆ ಹದಿನಾಲ್ಕು ಇಂಚಿನ ಮುಂಭಾಗದ ಚಕ್ರವನ್ನ ಹೊಂದಿದೆ. ಇದು ಸಾಮಾನ್ಯ ನಗರ ಪರಿಸ್ಥಿತಿಗಳಲ್ಲಿ ಉತ್ತಮವಾಗಿ ಹಿಡಿತವನ್ನ ಸಾಧಿಸುತ್ತೆ, ಜೊತೆಗೆ ನಿಯಂತ್ರಣ ಕೂಡ ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಟಿವಿಎಸ್ ಆರ್ಬಿಟರ್ ನಯವಾದ ಲೈನ್ಗಳು ಹಾಗೆ ಜನಪ್ರಿಯ ಐಕ್ಯೂಬ್ನಿಂದ ಪ್ರೇರಿತವಾದ ಸ್ವಚ್ಛ ಹಾಗೆ ಆಧುನಿಕ ವಿನ್ಯಾಸ ವ್ಯಾಖ್ಯಾನತೆಯನ್ನ ಕೂಡ ಹೊಂದಿರುವಂಥದ್ದು. ಎಂಟುನೂರ ನಲವತ್ತೈದು ಮಿಲಿಮೀಟರ್ ಉದ್ದದ ಪ್ಲಾಟ್ಫಾರ್ಮ್ ಸೀಟ್ ಯಾವುದೇ ಪ್ರಯಾಣಕ್ಕೂ ಕೂಡ ಬಹಳನೇ ಸೂಕ್ತ ಅಂತ ಹೇಳ್ಬೋದು. ಅಂದ್ರೆ ಲಾಂಗ್ ಜರ್ನಿ ಮಾಡುವಾಗ ಬಹಳನೇ ಇದು ಸೂಕ್ತವಾಗಿರುತ್ತೆ. ಎಲೆಕ್ಟ್ರಿಕ್ ಸ್ಕೂಟರ್ ಸವಾರ ಹಾಗೆ ಹಿಂಬದಿಯ ಸವಾರರಿಗೂ ಕೂಡ ಸಾಕಷ್ಟು ಸ್ಥಳಾವಕಾಶವನ್ನ ಖಚಿತಪಡಿಸುತ್ತೆ. ಜೊತೆಗೆ ಇನ್ನೂರ ತೊಂಬತ್ತು ಎಂಎಂ ಫುಟ್ಬೋರ್ಡ್ ಸೌಕರ್ಯ ಹಾಗೆ ಲೆಗ್ ರೂಮ್ ಅನ್ನ ಕೂಡ ಇದು ಹೆಚ್ಚಳ ಮಾಡಿರುವಂಥದ್ದು. ಅದರ ಉಪಯುಕ್ತತೆಯ ಅಂಶಗಳಲ್ಲೂ ಕೂಡ ಸಾಕಷ್ಟು ಸುಧಾರಣೆಯನ್ನ ಕಂಡಿದೆ. ಎಲೆಕ್ಟ್ರಿಕ್ ಸ್ಕೂಟರ್ ಸೀಟಿನ ಕೆಳಗೆ ಮೂವತ್ನಾಲ್ಕು ಲೀಟರ್ ಸ್ಟೋರೇಜ್ ಸ್ಥಳವನ್ನ ಕೂಡ ಇದು ಕೊಡುವಂಥದ್ದು. ಟಿವಿಎಸ್ ಕಂಪನಿ ಹೇಳುವಂತೆ ಸೀಟಿನ ಕೆಳಗಿನ ಸ್ಟೋರೇಜ್ ಎರಡು ಹೆಲ್ಮೆಟ್ಗಳನ್ನ ಇಡುವಷ್ಟು ದೊಡ್ಡದಾಗಿದೆ. ಆಧುನಿಕ ಟಿವಿಎಸ್ ಮಾದರಿಗಳಂತೆ ಆರ್ಬಿಟರ್ ಕೂಡ ಟಿವಿಎಸ್ ಮೊಬೈಲ್ ಆಪ್ ಮೂಲಕ ಸಂಪರ್ಕಿತ ವೈಶಿಷ್ಟ್ಯಗಳನ್ನು ತುಂಬಿಕೊಂಡಿರುವಂಥದ್ದು. ಸವಾರರು ಬ್ಯಾಟರಿ ಚಾರ್ಜ್, ಓಡೋಮೀಟರ್ ರೀಡಿಂಗ್ಗಳನ್ನು ಮೇಲ್ವಿಚಾರಣೆಯನ್ನ ಮಾಡಬಹುದು. ತಮ್ಮ ಸ್ಕೂಟರನ್ನು ದೂರದಿಂದಲೇ ಪತ್ತೆ ಕೂಡ ಮಾಡಬಹುದು. ಹಾಗಿದ್ರೆ ಇತರೆ ಫ್ಯೂಚರ್ಸ್ ಏನೇನಿದೆ ಅಂತ ನೋಡೋದಾದ್ರೆ, ಇದು ಕ್ರ್ಯಾಶ್ ಹಾಗೆ ಫಾಲ್ ಆರ್ಬಿಟರ್ಗಳು, anti theft tracking, geo fencing ಹಾಗೆ ಟೈಮ್ ಫೆನ್ಸಿಂಗ್ನಂತಹ ಸುರಕ್ಷಿತ ಆಧಾರಿತ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. Turn by turn navigation, incoming call display, over the air software ನವೀಕರಣದಂತಹ ವೈಶಿಷ್ಟ್ಯಗಳನ್ನು ಆರ್ಬಿಟರ್ ಇವಿಯಲ್ಲಿ ಅಳವಡಿಸಲಾಗಿದೆ. ಇದರ ವೈಶಿಷ್ಟ್ಯಗಳೊಂದಿಗೆ ಇಕೋ ಹಾಗೆ ಪವರ್ ರೈಡ್ ಮೋಡ್ಗಳು ಹಾಗೆ ಪುನರುತ್ಥಾನ ಬ್ರೇಕಿಂಗ್ಗಳು ಕೂಡ ಸೇರಿರುವಂಥದ್ದು. ಕ್ರೂಸ್ ಕಂಟ್ರೋಲ್ ಸಾಮಾನ್ಯವಾಗಿ ಎಲ್ಲ ಇವಿ ಸ್ಕೂಟರ್ಗಳಲ್ಲೂ ಕೂಡ ನಾವು ಇದನ್ನ ಕಾಣಬಹುದು. T V S Arbiter cruise control ಹಾಗೆ ಹಿಲ್ ಹೋಲ್ಡ್ ಅಸಿಸ್ಟ್ನಂತಹ ವೈಶಿಷ್ಟ್ಯಗಳನ್ನು ಕೂಡ ಇದು ಕೊಡ್ತಾ ಇದೆ. ಇವು ಸಾಮಾನ್ಯವಾಗಿ ಪ್ರೀಮಿಯಂ ದ್ವಿಚಕ್ರ ವಾಹನಗಳಿಗಾಗಿ ಮೀಸಲಾಗಿ ಇರ್ತಾ ಇತ್ತು. ಇತರ ಗಮನಾರ್ಹ ವೈಶಿಷ್ಟ್ಯಗಳಲ್ಲಿ ನೂರ ಅರವತ್ತೊಂಬತ್ತು ಎಂಎಂ ಗ್ರೌಂಡ್ ಕ್ಲಿಯರೆನ್ಸ್, ಇಂಟಿಗ್ರೇಟೆಡ್ ಇಂಡಿಕೇಟರ್ಗಳೊಂದಿಗೆ ಎಲ್ ಇ ಡಿ ಹೆಡ್ಲ್ಯಾಂಪ್ಗಳು, edge to edge rear combination ಲ್ಯಾಂಪ್ಗಳು ಹಾಗೆ U S B charging port ಕೂಡ ಇದರಲ್ಲಿ ಸೇರಿರುವಂಥದ್ದು. ಸಾಕಷ್ಟು ವೈಶಿಷ್ಟ್ಯಗಳನ್ನು ಹೊಂದಿರುವಂಥ ಹೊಸ ವಿನ್ಯಾಸದ ಟಿ ವಿ ಎಸ್ ಸ್ಕೂಟರ್ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು Subscribe ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ Subscribe ಮಾಡಿ ಬೆಲ್ ಐಕಾನ್ ಒತ್ತಿ.